ಸಾವ್ಕಾರ ಸಾವ್ಕಾರ, ಇವ್ದ್ರಾಗ ಸ್ವರ್ಗ ಐತ್ರಿ?
ಪ್ರಶಾಂತ ಗಾಡಿ ಸ್ವರ್ಗ ಕೊಡ್ತೀನಿ ತಡಿ ನಿನಗ.
ಸಾಕ್.
ಏನ್ರಿ ಸ್ವರ್ಗ ಕಾಣೋದಲ್ರಿ ಇದ್ರಾಗ, ಮತ್ ಸ್ವರ್ಗ ಐತಂತೀರಿ?
ಏ ಸಾಕ್ ಸಾಕ್, ನಾವು ಸಾಕು.
ಏ ಪ್ರಶಾಂತ್ ರಗಡ ಐತೆ, ಅಲ್ಲಿ ಕೊಡು, ಅವ್ನ ಕೈಲೇ ಕೊಡು.
ಇದ್ರಾಗ ಸ್ವರ್ಗ
ಇದ್ರಾಗ ಐತು ಏನ್ ಸ್ವರ್ಗ? ಇದ್ರಾಗ ಐತ್ರಿ?
ಆ ಪರಮಾತ್ಮ ನೋಡ್ತಾನಂತ.
ಇದ್ರಾಗ ಐತನ್ರಿ?
ಕಲ್ಯ ಇದ್ರಾಗಿಲ್ಲ, ಅದನ್ನ ಕುಡಿ.
ಹೋರಿ, ಇದ್ರಾಗ ಐತ್ರಿ.
ಸ್ವರ್ಗನು ಅದ್ರಾಗ ಐತಿ, ದೇವ್ರನು ಅದ್ರಾಗ ಅದನ್ನ.
ಇದೇನ್ರಿ ಇದು?
ಅದ್ರ ಕುಡಿದೆ ಅಂದ್ರೆ ದೇವ್ರನು ಕಾಣ್ತಾನ, ಎಲ್ಲ ಕಾಣ್ತದ.
ಇದು ಅಲ್ಲಿ ಹೊಕ್ಕತ್ತನ್ರಿ ಇದಕ್ಕ?
ನಿನಗ ಪರಮಾತ್ಮದನದ್ರ ಪರಮಾತ್ಮ ನೀ ಕುಡಿ, ಪಾರ್ವತಿ ಕಾಣ್ತಾಳ ನಿನಗ.
ಹೌದ್ರಿ, ಇದ್ರಾಗ್ರಿ?
ಹಾ, ನೀ ಕುಡಿ, ಪರಮಾತ್ಮನ ಕುಡಿ, ಪಾರ್ವತಿ ಕಾಣ್ತಾಳ ಪಾರ್ವತಿ.
ಚಲೋ ಆತ್ ಬಿಡ್ರಿ. ಹಾ ನೋಡ್ತೇನ್ರಿ. ಏನ ಉಪ್ಪು ಐತನ್ರಿ?
ಇಲ್ಲ ಸಕ್ ಸಕ್
ಏ ಕುಡಿ, ಉಪ್ಪು ಐತೆ, ಸಿಹಿ ಐತೆ, ಸಕ್ಕರೆ
ಸಾಕ ಸೈ ಬೆಲ್ಬೆಲ್ ಸೈತಿಲ್ರಿ.
ಸಕ್ ಸಕ್ಕರೆ ನೀರದ ನಾವು ಅದಕ್ಕ
ಐತೆ, ಖಾರ ಐತೆ.
ಹೌದ್ರಿ ಇದು?
ಚಾ ಪುಡಿ ಹಾಕಿವು.
ಹೌದ್ರಿ, ನೋಡ್ತೇನ್ರಿ.
ಕುಡೀರಿ ನೋಡಿ.
ಆ ನೋಡ್ ಹೆಂಗ
ಸ ಏನ್ರಿ ಹಿಂಗ್ಯಾಕೈತ್ರಿ ಇದು? ನೀವು ಬೆಲ್ ಬೆಳಚ ಐತಂದ್ರಿ, ಇದು ಬ್ಯಾರೆ ಐತ್ರಿ.
ಪರಮಾತ್ಮನ ಅಭಿಷೇಕ ಮಾಡಿದ್ದದ.
ಹ್ಮ್ ಇದೇನು ಅಲ್ಲಿ ಹೋಗಿ ಯಾವ ಮಾಡ್ಕೊಂಡ್ ಬಂದ್ರಿ?
ಏ ಅವ್ರು ಕುಡಿ, ನೀನು ನಿನಗೆ ಬೆಟ್ಟ ಹಾಕಾರ ಪಾರ್ವತಿ ಜೋಡಿ ಕೊಟ್ಟು ಕಳಿಸ್ತಾರ, ನಾನು ಕುಡಿ.
ಹ್ಞೂ ರೀ. ಇದೇನು ಇದು ನಮೂನೆ ಆಗಲ್ತ್ರಿ.
ಕರೆಕ್ಟ್.
ಕುಡಿಲೇ ಕಲ್ಯ ಕುಡಿ, ನಿನಗೇನ್ ಗೊತ್ತಾಗತ್ತಿ ಮಂಗ್ಯ? ಕುಡಿ ಮೊದಲ, ಕುಡಿದಿಂದ ಗೊತ್ತಾಗತ್ ನಿನಗ.
ಕುಡಿತೀನಿ ನೋಡಿ, ಕುಡಿ.
ಕಷ್ಟಪಟ್ಟು ಕುಡಿ ನೀನು, ಪರಮಾತ್ಮ ಅಂತ ನಿನ್ಗ.
ನೀವು ಕೊಡ್ರಿ ಕೊಡ್ರಿ. ಹ್ಮ್ ಹೌದ್ರಿ.
ಹಾ
ಏನ್ರಿ ಇದ್ರಾಗ ಸ್ವರ್ಗ ಅಂತಂದ್ರ ಮತ್ ಇದೇನು
ಏ ಕುಡಿ ಅಮ್ಮ ಕುಡಿ.
ಯಾಕ್ರಿ
ಮಾತಾಡಿದ ನಾವು ಮಾತಾಡಬಾರ್ದು, ಕುಡಿಬೇಕು ಸುಮ್ನೆ.
ಸಾವ್ಕಾರ? ಸಾವ್ಕಾರ, ನನಗ ಬರೇ ನಾಲ್ಕನೂರ್ ಕೊಡ್ತೀರಿ, ನಿಮ್ ಕಾರ್ ಡ್ರೈವರ್ಗ ಆರ್ನೂರ್ ಕೊಡ್ತೀರಿ. ಅವೇನ್ ನನ್ನಟ್ ಕೆಲಸ ಮಾಡ್ತಾನನ್ರಿ ಅವ?
ದನ ಬಿಡಿಸ್ ಬಿಡಿಸ್ಬಿಡ್ರಿ ಅವ್ನು, ಬಿಡಿಸ್ಬಿಡ್ರಿ
ಸುಮ್ ನನ್ನಟ್ ಕೆಲಸ ಮಾಡ್ತಾನ್ರಿ ಅವ.
Car driver car ಡ್ರೈವರ್
ಏ ಬಿಡಸನ್ನಕ್ ನೀ ಏನ
ಬಿಡಿಸ್ಬಿಡ್ರ. ಕುಡಿಯೋ ಶಾನೆ ಅವರ ಕುಡಿ.
ಏ ಸಾವುಕಾರ ಎಲ್ಲಾರು ಕರ್ಕೊಂಡು ಹೋಗ್ಬಾರ್ದು ಡ್ರೈವರ್, ಗೊತ್ತ ನಿನ್ಗೇನು? ನೀವು ಅಂತ ಕುಂತಿತ್ತು ಹೊಲ್ದಾಗ.
ಬಾ ನಾವ್ನಿಲ್ಲ ನನ್ ಕೂಟ್ ಬಿಸಲಾಗ, ನನ್ ಕೂಟ್ ಬಿಸಲಾಗ ಬಾ ನಾವ್ನ.
ಹಾ
ಏ ಎಲ್ಲ ಮಾಡಿ ನಾನು ಸುಮ್ ಕುಡಿನಿ, ನನಗೆ ಹೇಳ್ತೇನೆ.
ಕಲ್ಯ ನೀನ ಹೊಲ ದುಡ್ಯಾವ, ನಿನ್ನ ದುಡುಕಿನ ಬ್ಯಾರೆ, ಇವೊಂದು ಡ್ರೈವರ್, ಡ್ರೈವರ್ ಕೆಲಸನ ಬೇರೆ. ಡ್ರೈವರ್ ಬಂದು ಹೊಲ ಮಾಡಂದ್ರ ಆಗುದಿಲ್ಲ, ನಿನಗ್ ಗಾಡಿ ಹೊಡೆದು ನಿನ್ನೆ ಮನೆ ಆಗುದಿಲ್ಲ.
ಕರೆಕ್ಟ್.
ಇವು ಇದೇನ ಬ್ಯಾರೆ ಕನಕತ್ತಲ್ರಿ, ಹಿಂಗ್ಯಾ ಕನಕತ್ತೀರಿ ನೀವು? ಇವ್ರು ಇಬ್ರು ಕಾಣಕತ್ತ, ನಿಮ್ಮ ಚಾಸ್ಮಾ ನಾ ಕನಕತ್ತಾವ್ರಿ ಸರ್.
ಅಂದ್ರ ಈಗ ನಿನಗ್ ಏನಾತು?
ಹಿಂಗ್ಯಾ ಕಾಣಕತ್ತತ್ರಿ? ಇದೇನೈತ್ರಿ ಇದ್ರಾಗ ಹಿಂಗ್ಯಾ ಕಾಣಕತ್ತ?
ಅದನ್ನ ಕೊಡು.
ಇನ್ ಇನ್ನು ಮ್ಯಾಗ ಪರಮಾತ್ಮ ಕಾಂತ ನಿನಗ.
ಹೌದ್ರಿ
ಹಾ,
ನಾಲ್ಕ ನಾಲ್ಕಲ್ಲ ಕಲ್ಲೆ, ಎಂಟೆಂಟು ಕಾಣ್ತಾವ. ಇನ್ನು ಬಾಟ್ಲಿ ಸತಿ ಎಂಟೆಂಟು ಕಾಣ್ತಾವ ನಿನಗ ಒಂದ್ ಹತ್ತು ನಿಮಿಷ ಬಿಟ್ರೆ.
ಹೌದ್ರಿ.
ಹಾ ಈಗ
ಏನ್ರಿ ಬಾಟ್ಲಿ ಬಾಟ್ಲಿ ಆಗಲ ಮೂರ್ ಇದ್ರಿ, ಈಗ ಆರ್ ಅದಾವಲ್ರಿ ಇವು.
ಹಾ ನಿನ್ನ ಒಂಬತ್ತು ಕಾಣ್ತಾವ.
ಮತ್ ಮೂರ್ ಯಾವತ್ತಂದ್ರಿ?
ಹೌದು,
ಮತ್ ಮೂರ್ ಯಾವತ್ತಂದ್ರಿ?
ತಂದಿವಿ ತಂದಿವಿ.
ಕಾಡಕತ್ತ ದೇವ್ರ ಕಾಡಕತ್ತ, ಸ್ವರ್ಗಕ್ಕೆ ಹೋಗ್ತಾ ನಿನ್ನ ಸ್ವರ್ಗಕ್ಕ.
ಎಲ್ಲಿ ಇದ್ರ ಒಂದ್ ಕಾನ ಕೈ ಹತ್ತೋದು.
ಏ ತಗೋ. ಮಜಾ ಮಜಾ ಮಾಡಿ.
ಏ ಖಾಲಿ, ಏ ಖಾಲಿ ಖಾಲಿ ಬಾಟ್ಲಿ.
ಏ ಕಲೆ ತಗೋ ನಿನಗ. ಕಲ್ಲೆ ಈಗ ಇಲ್ಲ ತಗೋ ನಿನ್ ನಿನಗ ಗೊತ್ತಾಗಲ್ಲ ಸಾಲು ಇಲ್ಲ ತಗೋ ನೀ ತಗೋ ತಗೋ ನೀ.
ಹಾಕ್ ಹಾಕ ಹಾಕ್ರಿ.
ತಲೆ ಬಿಸ್ಮಾರ ಮಾರ ನಂದೇನ್ ಖಾಲಿ ಆತ್ ನೋಡ್ ನನ್ಗ ಇಲ್ಲಿ ಇಲ್ಲಿ
ಏನ್ರಿ ಗಣೇಶ್ ಅವ್ರ, ಗಣೇಶ್ ಅವ್ರ ನಿಮ್ಮ ಆಳ್ ಮನುಷ್ಯ ಕುಡಿಯಂಗಿಲ್ಲ ಅಂತಾನ.
ತಗೋ ತಗೋ
ಹಿಂಗ್ಯಾಕಾಗತ್ತದ್ರಿ?
ಇಲ್ಲಿ ನೋಡಿದ್ರ ರಾಕ್ಷಿ ಕುಡ್ದಂಗ ಕುಡಿತಾನ, ಕೊಡಗಂಟ್ಲೆ ಸಾಲ ಹೊಲ್ದಾಗ ಮೊದಲ ಕುಡಿಯಂಗ ಇಲ್ಲ ಅಂತಿದ್ದ.
ತಗೋ.
ಈಗ ಒಂದ್ ಸ್ವಲ್ಪ ಕುಡ್ದನ ಏನು ಕೊಡಗಂಟ್ಲೆ ತಂದ್ರೆ ಹಾಕಿರೋ ಸಾಲ ಹೋದ್ಲ. ಮೊದ್ಲು ನೋಡಿ ಕುಡಿಯಂಗಿಲ್ಲ ಅಂತಾನ, ಈಗ ಸಾಲ ಹೋದ್ ನೋಡ್ರಿ ಭಿಕ್ಷೆ ಬಿಡ್ಬೇಕತ್ತಿ.
ಅವ
ಏನ್ರಿ ಆ ಮನುಷ್ಯ ನಿಮ್ಮ ಆ ಮನುಷ್ಯ?
ಸುಮ್ಮ ಹೊಂಟಿದ್ದವ, ಅವನು ಕರೆದು ಕೆದರಿ ಹಾಕೊಂಡ್ರಿ.
ಚಿನ್ನ ಚಿನ್ನ.
ಈಗ ಅವ ಏನ್ ಆಟ ಆಡಿಸ್ತಾನ?
ಏಯ್ ನೀವು ಮೂರು ಮಂದಿ ಹಾಕ್ತಿರೋ ಇಲ್ಲ?
ಏ ಹಾಕು ಹಾಕು ಹಾಕು
ಏ ಈಗ ತಲಿ
ಏಯ್ ನೀ ಮಾತಾಡ್ಬೇಡ, ಕಾರ್ದ.
ಹಾಕೋರ ಶಾನೆ ಅವ್ರ ಹಾಕೋರು ಹಾಕೋ ಹಾಕೋ.
ಏಯ್ ಹಾಕ್ರಿ, ಹಾಕ್ಬೇಕು ನೀವು ಈಗ ಹಾಕ್ಬೇಕು.
ಇವತ್ತು ಲಾಸ್ಟ್, ನಾಳೆಯಿಂದ ಬಿಳಿ
ನೀವು ಎದಕ್ ಬಂದ್ರಿ ಇಲ್ಲಿ?
ಪ್ರಶಾಂತ ಯಾರು ಗ್ಲಾಸ್ ಕುಡ್ದು ಯಾರು
ನಾಳೆಯಿಂದ ಬಿಡಿಸ್ಬಿಡ್ತೀನಿ, ಅವನ್ನ ಬಿಡಿಸ್ಬಿಡ್ತೀನಿ. ದನ್ಯಾರ ಹೇಳ್ತೀನಿ, ಬಿಡಿಸ್ಬಿಡ್ತೀನಿ.
ಏಯ್ ನೀ ಏನ್ ಬಿಡ್ಸ, ನೀ ಕೊಡ್ತೀನ ಪಗಾರ?
ಹೋಗ್ಬಿಡಿ ನಡೀನಿ. ದನ್ಯಾರ ಹೇಳ್ತೀನ, ದನ್ಯಾರ ಹೇಳ್ತೀನಿ, ದನ್ಯಾರ
ಪಗಾರ ನೀ ಕೊಡ್ತಿ? ಏಯ್
ಶಾಂತಿ
ಹೇಳ್ತೀನಿ.
ಮಾತಾಡ್ಬೇಡ.
ಶಾಂತಿ ತಗೋ ಇಲ್ಲೇ, ತಗೋ ತಗೋ ಶಾಂತಿ ತಗೋ ನೀನು.
ಹಾಕ.
ಶಾಂತಿ ಇಲ್ಲ, ರಾಧಿಕಾನ ಇಲ್ಲ, ಯಾರು ಇಲ್ಲ ಇಲ್ಲಿ. ಮುಗೀತು ಇವತ್ತು ಲಾಸ್ಟ್. ನೀ ಹಾಕ ಹಾಕಿ ಇನ್ನೊಂದು ಬಾಕ ಅವಂಗ ಹಾಕ.
ಗಣೇಶ್ ಅವ್ರ ನಾನು ಒಂದಕ್ ಬಂದ ನಾ ಮಾತ್ರ ಹೋಗ್ತೀನ್ರಿ.
ಏ ಚಾಸ್ಮಾ ಒಂದರ್ರಿ
ಏ ಕಲ್ಯ ಒಂದಕ್ ಬಂದವ್ರಿ,
ಏ ಕೊಂದರ್ರಿ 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 ಕೊಂದರ್ರಿ.
ಒಂದಕ್ ಬಂದವ್ರಿ ಕಲ್ಯ, ಒಂದಕ್ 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 ಹೋಗಿ ಬರ್ತಂತ ಕಲ್ಯ ಕಲ್ಯ.
ಹಾಕ್ಬೇಕು ನನಗೀಗ. ಏ ಅಲ್ಲಿ ಹೋಗ್ಬೇಡ, ಕಬ್ಬನ್ಯಾಗ ಹೋದಪ್ಪ ಅಂದ್ರ ತೆಲಿಕೆ ತರ್ತದ.
ಬಾಟ್ಲಿ ತಗೋತ ಅಲ್ಲಿ ಮೈ ಮೇಲೆ ಬಂದ ಸ್ವಲ್ಪ ಹಾಕಿರಿ, ಮೈ ಮೇಲೆ ಬಂದ ಹಾ
ಹಾ ಹೌದ್, ಮತ್ ಹಾಕ್ರಿ, ಏ ಹಾಕ್ರಿ.
ಹಿಂಗ್ಯಾಕ್ ಮಾಡತ್ರಿ ದನ್ಯಾರ? ಹಿಂಗ್ಯಾಕ್ ಮಾಡತ್ತ? ಹಿಂಗ್ಯಾಕ್ ಮಾತಾಡ್ತಲ್ಲ? ಏ
ಏ ಲಾಸ್ಟ್ ಉಂಡಕ್ಕೆ ಹಾಕೈತಿ ನಿನಗೆ.
ಹಾಕ ಹಾಕ್ತೀರ ಸುಮ್ಮ.
ಹಾ ಹಾ ಸಾಕು. ಏ
ನಿಮ್ದ ಅದ ನಮ್ ಸಾವುಕಾರ ತಂದಾರ ರೊಕ್ಕ.
ಏ ನಾ ತಗೊಂಬಂದಿನಿ, ನಾ ತಗೊಂಬಂದಿನಿ ಇಲ್ಲಿ.
ನೀ ಏನ್ ತಗೊಂಬರ್ತಿ? ನಿಂದ ಬಿಡುದಿಲ್ಲ ಈಗ ಗೊತ್ತ.
ನಿನಗೇನ್ ಗೊತ್ತೈತಿ? ಸಾವುಕಾರ ಅಲ್ಲಿ ತರ್ಬೇಕಾದ್ರ
ಸಾವ್ಕಾರ ಇವ ನಿಮ್ ಕಲ್ಯಾಣ ಸ್ವಲ್ಪ ಮೈ ಮೇಲೆ ಬಂದು ತಲೆ ಮೇಲೆ ಬಂದು ಕುಂತ ನೋಡ್ರಿ ಇವ.
ಏ
ಮೊದಲು ನೀವ ಕರೆದ್ರಲ್ಲಪ್ಪ,
ಹಾ
ಏ ಏ ಯಾರು ಸಾವುಕಾರ ಇವ್ರು?
ನಾನ
ಇವ್ರು ಯಾರು ಸಾವುಕಾರ?
ಇವ ನನ್ ಗೆಳೆಯ.
ಏ ಇವ್ರನ್ನ ಯಾಕೆ ಕರ್ಕೊಂಡ್ ಬರ್ತೀರಿ ಇಲ್ಲಿ?
ಸಾವುಕಾರ
ಇವ್ರು ನೋಡ್ರಿ, ಇವ್ರು ಯಾಕೆ ಕರ್ಕೊಂಡ್ ಬರ್ತೀರಿ?
ಗಟ್ರದಾಗ ಗಟ್ರದಾಗ
ಅವ್ರೇನ್ ಹೋದ್ರ ಚಾಸ್ಮಾದಾರ ಅವ್ರು, ಚಾಸ್ಮಾದಾರ ಇಲ್ಲ ಆದ್ರು.
ಏ ಅವ್ರೆಲ್ಲ ಅದಕ್ಕೆ ನೀ ಯಾರು ಯಾರು ನೀನು?
ಏ ಮಾತಾಡ್ಬೇಡಿ. ನಮ್ ಸಾವುಕಾರದ ಕೊಡ್ದ ನಮ್ಮದ ಕೊಡ್ ಮತ್ ನಮ್ಮದ.
ಪ್ರಶಾಂತ ನಾವಿಬ್ರು ಒಂದ ಬಾಯ್ ಬಾಯ್ ಅವ್ರು ನೋಡಿ ನಾವು ತಲೆ ಮೇಲೆ ಬಂದ
ಸಾವುಕಾರ ಹಿಂಗೆ ಕಡೆ ಅದ
ಏ ಇದು ನಮ್ ನನ್ನ ಹೊಲ ಇನ್ನ,
ಏ ನಿನ್ನೆ ಸಾವುಕಾರದ ಸಾವುಕಾರದ ಅಂದ್ರೆ ನಂದು ಇದ್ದಂಗೆ ನಿನ್ಗೆ ನಿನ್ನೆ ಅಲ್ಲ, ನೀ ಎಲ್ಲ ಆಳ ಮನುಷ್ಯ ಅಲ್ಲಿ ಹೋಗ.
ನನ್ನ ಹೊಲ ಇದು. ಬಿಡಾಗಲ್ಲ ನಿಂದೇನ ಕಾರ್ ವರ್ಷ ಹೋಗ್, ಕಾರ್ ವರ್ಷ
ಸಾವುಕಾರ ಎದ್ ಕಳ್ಸಿಬಿಡ್ರಿ.
ಸಾವ್ಕಾರ.
ಕಾರ್ ವರ್ಷ ನೀ ಬಿಡುದಿಲ್ಲ.
ಹೊಲ ಯಾರ್ದು ಹೇಳ್ರಿ ಅವಂಗ.
ಏ ಮಾತಾಡ್ರಿ ಬರ್ರಿ.
ಏ
ಅವ ಹೊಲ್ದಾಗ ದುಡಿಯಾಕತ್ತಾನಂದ್ರ ಹೊಲ ಅವಂದ ಇದ್ದಾನ.
ಮಾತಾಡ್ರಿ.
ನೀವೇನ ನಮ್ ಸಾವ್ಕಾರ ಕೈ ಚೀಲ ನೀವು ನೀವು ಬಂದಿದ್ದ ದಾದಾಗಿರಿ ಮಾಡ್ತೀರಿ.
ಕೈತಿರಲ್ಲ ಬಕೆಟ್ ಅವ.
ಹ್ಮ್ ಬಕೆಟ್ ಅದ್ರೆ ಕೈ ಚೀಲ ಅದ್ರೆ ನಮ್ಮ ಬಾಟ್ಲಿ ಹತ್ತಾಗಿ ಇಡ್ತೀರಿಲ್ಲ ತಗೋಲೆ ಬಡಿಗಿ
ಏ ರೊಕ್ಕ
ಏ
ತೆಗಿ ತೆಗಿ ಹಂಗ ಸುಮ್ ಬಿಡುದಿಲ್ಲ ನಿಮ್ಮನ್ನ,
ಖಾಲಿ ಪಿಲಿ ಯಾರು ಕೇಳಿದ್ರಿ ಅವನ?
ಅವ್ನ ಕೈ ನೋಡಂಬ ಒಂದ್ ಎದ್ದು
ಸುಮ್ ಬಿಡುದಿಲ್ಲ ನಿಮ್ಮನ್ನ, ಸುಮ್
ಖಾಲಿ ಪಿಲಿ
ಎಲ್ಲ ನಿನ್ನ ಅಡ್ಡ ಮ್ಯಾಲ
ಬಿಡುದಿಲ್ಲ ನಿಮ್ಮನ್ನ.
ಮಲ್ಯ ಮಲ್ಯ
ಎಲ್ಲೈತದ
ಮ್ಯಾಲ ಕೈ
ಏನ್
ಎಲ್ಲೈತದ ಎಲ್ಲೈತದ
ನೋಡ ಪ್ರಶಾಂತ್ ಎದ್ದಳು ಮೇಲೆ ಎದ್ದು ಆ ಸುಮ್ ಬಿಟ್ಟಾನ ಮೇಲೆ ಬರಕತ್ತಾನ.
ಅಲ್ಲ ಅವ ಏನ್ ಮಲ್ಯ ಏನ್ ಅವ ಹೆಸರು?
ಎಲ್ಲೈತದ?
ಆ ಸಾವುಕಾರ ಏನ್ ಮಾಡ್ತಾನ ಮಾಡ್ಲಿ ಬಾ ಎದ್ದ ಎದ್ದ
ಏ ಮಲ್ಯ
ಏಯ್ ನಮ್ಮ ಸಾವ್ಕಾರದ ಕುಡ್ದು ಮತ್ತಿಲ್
ಎದ್ದಾಳ ಮೇಲೆ ಎದ್ದಳು.
ಮಲ್ಯ ಅಲ್ಲ.
ನನಗ ಯಾತ್ ಬೇಕಂತ ಆಳ್ ಮನುಷ್ಯ ಆಗ್ತೀರಿ.
ಏ ಏನ್ ಮಾತಾಡ್
ಏ ನೀ ಕಾರ್ ಡ್ರೈವರ್, ಕಾರ್ ಹೊಡೆದಟ್ಟ ಕೆಲಸ ನಿಂದ ಕಟ್ಟುತ್ತಾನ.
ಬಾಡಿ ತಗೋ, ಬಾಡಿ ತಗೋ, ಮೊದ್ಲು ಬ್ಯಾಟ್ ತಗೋ ಒಂದು.
ಬಾಳ್ ಮಾತಾಡ್ಬೇಡ.
ಏ ಎದ್ದಳು ನೀನು ಎದ್ದಳು ಬಡ ಹಾಕ.
ಅವ್ರೇನಾದ್ರು ಚಾಸ್ಮಾದಾರ ಅವ್ರು ಚಾಸ್ಮಾದ
ಏನ್ ಏನ್ ಅಂತೀನಿ ಏನ್ ಅಂತೀನಿ
ಏನಂತಿ ನೀನು?
ಏನಂತೀರಿ?
ಸುಮ್ಮನೆ
ಏನಂತಿ?
ನಿಮ್ಮನ್ನ ಸುಮ್ಮನೆ ಬಿಡುದಿಲ್ಲ ಮನೆಗೆ.
ಹಾ ಯಪ್ಪ ನುಕ್ಸಾನ್ ಬಾ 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 ಇಲ್ಲಿ.
ಖಾಲಿ ಪಿಲಿ.
ಬರ್ರಿ ಬರ್ರಿ ಮುಂದ ಬರ್ರಿ ನೋಡು,
ಏ ಮತ್ ನಾ
ಏ ತಗೋ ಪರ್ಸ ತಗೊಂಡು ತಗೊಂಡು ಒಂದು ಇದು
ಬರ್ರಿ ಬರ್ರಿ ನಿಮ್ಮನ್ನ ಬರ್ರಿ ಬರ್ರಿ ನೀವು ಕುಸ್ತಿ ಆಡೇ ಬಿಡ್ತೀವಿ.
ಏ ಏ
ಏನಂತ ನೀನು ಸುಮ್ಮದಾಗಲ್ಲ.
ಬಂದ್ ಬಿಡ್ರಿ ನೀವು, ಬಂದ್ ಬಿಡ್ರಿ ನೀವು, ಇಬ್ರು ಕೂಡ ಬರ್ಬೇಕಾರ.
ವಾ
ಏಯ್ ನಾನು ಏನ್ ಏನು
ಏ ನನ್ನ ಸಾಥ್ ಕೊಡ್ತೀನಿ ಅಂತಂದ್ರ ನೀನು ಮುಖ ಮುಟ್ಟಿಯಲ್ಲೋ ಎದ್ದೋಳು ಮರಯ್ಯ.
ಬರ್ರಿ ನೀವು. ನಾ ಏಯ್ ಯಾವ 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 ನೀವು ಎಲ್ಲೆಲ್ಲ ನೀವು ಕಾರ್ಬಾರ್.
ಏ ಏನಂತ ಪ್ರಶಾಂತ ಏ ಓಡ ಬಿಟ್ಟಿ ನಿನಗ ಪ್ರಶಾಂತ ಮನ ನೋಡಿ ಏನಂತ ನೋಡ್ ಕೇಳು.
ಹಾ ಏ
ಏನಂತಿ ನೀನು?
ನಿಮ್ಮನ್ನ ಸುಮ್ಮನೆ ಬಿಡುದಿಲ್ಲ ನೀವು.
ಇವ್ರ ಏನು ಕುಡಿದ್ ಎಲ್ಲೆಲ್ಲಿ ಬಿದ್ದಾರು, ಏನ್ ಮಾಡ್ಯಾರು? ನಮಗ ಗಣೇಶ್ ಅವ್ರ ಕರ್ಕೊಂಡ್ ಬಂದ್ಬಿಟ್ರ ಮೀಸೆ ಹೆಚ್ಚಾಗೈತಿ. ಗಣೇಶ್ ಅವ್ರ ರೇ, ಗಣೇಶ್ ಅವ್ರ, ಗಣೇಶ್ ಅವ್ರ,
ಬಾ ಗೋವಿಂದ ಬಾ ಬಾ.
ಏನ್ರಿ ನಿಮ್ ಕಲ್ಲೆ ಮಕ್ಳಿ ಮ್ಯಾಗ ಮಾಡಿ ಬಿದ್ದ ಬಿಟ್ರನ? ಆಗ್ಲೇ ಆಗ ಕುಡಿಯಂಗಿಲ್ಲ ಅಂತಿದ್ದ, ಈಗ ನೋಡಿದ್ರ ಏನ್ ಮುಕ್ಳಿ ಮ್ಯಾಗ ಮಾಡ್ಕೊಂಡ್ ಬಿದ್ದ ಬಿಟ್ರ ನಿಮ್ ಕಲ್ಲೆ?
ಬ್ಯಾಡ ಅನ್ನಕ್ಲೆ ಬ್ಯಾಡ ಕುಡ್ಸಿದ್ರಪ್ಪ ಮಾರಾಯ, ಪಾಪ ದುಡ್ಕೊಂಡ್ ತಿಂತಿರ್ತದೆ ಅಂತಿದ್ದಂದ. ಚಲೋ ಇದ್ದವನು ಕುಡಿಸಿ ಹಿಂಗ ಮಾಡಿಬಿಡ್ರಿ. ನಾಳೆ ಅವ್ರ ಹೆಂಡತಿ ಮಕ್ಳು ಬಂದು ನನಗೆ ಕೇಳಿದ್ರ ನಾ ಏನ್ ಹೇಳ್ರಿ ಸರ?
ಅದಕ್ಕ ಹೇಳಿದೀನ್ರಿ ನಿಮ್ಮ
ಈಗ ಆ ಬಾಯಲ್ಲಿ ಕುಡ್ದಾನ ಮುಗಳಾಗ ಬಂದೈತಿ ಮುಗಳಾಗ ಅವಂಗ ಈಗ.
ಏ ಯಾವ ಏ ಯಾವ ಏ ಯಾವ
ಪ್ರಶಾಂತ ಪ್ರಶಾಂತ್ ನಿಮ್ಮ
ಏ ಏ ಏ
ಏ ಏನ್
ಏ
ಏನ ಏನ ಏ ಏ ಏನ ಏನು ಏನ
ಬಿಡುದು ಏನು ಏ ಏ ಏ ಏ ಏ ಏ ಏ ಅನ್ನೋ ನೀ ಏನಂತಿ?
ಏ
ಏನ್ ಏನಂತಿ?
ನೀ ಏನಂತಿ?
ಏ ಏನಂತಿ?
ನೀ ಏನಂತಿ?
ಏ
ನೀ ಏನಂತಿ?
ನೀ ಏನಂತಿ?
ನಮ್ ದೋಸ್ತ ನಮ್ ದೋಸ್ತ ಮಾಡ್ತೀಯ ನೀನು?
ಏನಂತಿ?
ಏ ನೀ ಏನಂತಿ?
ಯಾಕ ಯಾಕ
ಏನಂತಿ? ಏನಂತಿ?
ಏ ನೀ ಏನಂತಿ?
ಏ ನೀ
ನಮ್ ದೋಸ್ತ ಮಾಡ್ತೀಯ ನೀನು?
ಏ
ಏ ಪ್ರಶಾಂತ್ ಬಾಜು ತಗೋ.
ಏ ಏ
ಏ ಅನ್ನೋದ್ರ ಏನಂತೀನಿ?
ನಮ್ ದೋಸ್ತ ಹಾ ಏನಂತ
ನೀ ಏನ ನೀ ಏನಂತಿ?
ದೋಸ್ತ
ನೀ ಏನಂತಿ? ಓ ಪಾಪ ತುಂಬಾಕತ್ರ ನೀನು ಒಬ್ಬ ಬರ್ತಾನ ಬರೇಕ. ಬಾ ಬಾ. ಹಾ
ಏಯ್, ನೀ ಏನಂತಿ?
ಏನಂತೀನಿ? ನೀ ಏನಂತಿ?
ನೀ ಏನಂತೀಯ?
ಏನಂತಿ?
ಏ ನೀ ಏನಂತಿ?
ಏನಂತಿ?
ಏ ನೀ ಏನಂತಿ?
ಏನಂತಿ?
ಏ ನೀ ಏನಂತಿ?
ಏ ಏ
ಏ ನೀ
ಏ
ಇಬ್ರೇ ಅನ್ಬಾರ್ರಿ, ಇಬ್ರೇ ಅನ್ಬಾರ್ರಿ, ಇಬ್ರೇ ಅನ್ಬಾರ್ರಿ.
ನಿಮ್ಮನ ಕಾಲ್ ಮುಡ್ತಾನ, ಕಾಲ್ ನಿಮ್ಮನ.
ಏ
ಏ ಏ ಏನಂತಿ ನೀನು?
ಏನು ಏನಂತಿ?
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 ನಾ ಸಗಣಿ ತಿಂತೀನಿ, ನಾ ಸಗಣಿ ತಿಂತೀನಿ.
ಏನಂತಿ? ಏನಂತಿ? ಸಗಣಿ ತಿಂತಿ?
ಹ್ಮ್.
ನಾನು ಸಗಣಿ ತಿಂತೇನೆ.
ಹಾ ಏ ಅಣ್ಣ ಏನಂತಿ? ಏನಂತೀನಿ?
ಏ ಬೋಲ್ ಮಾತಾಡ್ತಿ. ನಿಮ್ಮ ಸಾವ್ಕಾರ, ಏ ಸಾವ್ಕಾರ, ಇಂತಾರ್ನ ಯಾಕೆ ಕರ್ಕೊಂಡ್ ಬರ್ತೀರಿ ಇಲ್ಲಿ ಹೊಲಕ್? ಈ ಹೊಲಕ್ ಕರ್ಕೊಂಡ್ ಬಂದ್ ನೀವು ನೀವು ಎಲ್ಲ ಅಲ್ಗಾಡಿಸ್ಬಿಡ್ತೀರಿ ನೀವು.
ಏನಪ್ಪಾ ನಮ್ಮ ದೋಸ್ತರನ್ನ ನಮ್ಮ ದೋಸ್ತರನ್ನ ಇನ್ನೊಮ್ಮೆ ಹೊಲಕ್ ಬರ್ಲಾರ್ದಂಗ ಮಾಡ್ಬಿಟ್ಟಲ್ವೋ.
ಹೌದ್ರಿ, ಇಂತಾರ್ನ ಕರ್ಕೊಂಡ್ ಬರ್ತೀರಿ. ಇಂತ ಇಂತ ನಂಬದ ನಿಂಬದ ಕುಡ್ದ ಎಲ್ಲ ನಿಂಬದ ತಿಂದ್ ನಮಗ ಮತ್ತ ಕೈ ಮಾಡಕ್ ಬರ್ತಾರ. ಎಲ್ಲಿ ಹೋದ್ರ ಅವ್ರು?
ಇರ್ಲಿ ಇರ್ಲಿ, ಅವರು ನಮ್ಮವ್ರ, ನೀನು ನಮ್ಮವ, ಹಂಗ ಮಾಡ್ಬಾರ್ದು ಕಲ್ಯ.
ಹ್ಮ್ ಸಾವ್ಕಾರ, ನನಗ ಯಾಕ ನಾನು ಸುಮ್ಮಿದ್ನಾನ, ನನ್ನ ಯಾಕೆ ಕುಡಿಸಿ ಹಿಂಗ್ ಮಾಡಿದ್ರಿ ಅವ್ರು? ಏನಿದೆ ಮೊನ್ನೆ ಸ್ವರ್ಗ ತೋರ್ಸಂದ್ರ ನೀವು ಬಡಗಿ ತೋರ್ಸಕತ್ತಾರ ಇಲ್ಲಿ ಇವ್ರು. ಆ ನೀವು ಸಾವ್ಕಾರ, ನಮ್ ಸಾವ್ಕಾರ ಅಂತ ಹೇಳಿ ನಿಮ್ಗೆ ಸುಮ್ ಬಿಡುತ್ತೇನೆ, ಇಲ್ಲಾಗಿದ್ರೆ ನೋಡ್ತದ್ನಿ.
ಅಲ್ಲೋ ಕಲ್ಯ,
ಹೇಳ್ರಿ,
ಕುಡಿಬೇಡ ಅಂದ್ರೆ ಕುಡುದಿ, ಅದೇನ ಗ್ವಾಡಾಗಿತ್ತಲ್ಲ, ಅದೇನ ಆದಂಗ ಆತು, ತಪ್ಪಾತಪ್ಪ ಮಾರ ನಿನ್ ಜೋಡಿ ಕುಡಿಸ್ನಿಲ್ಲ.
ಏನ್ ನಿಂಬದೇನ್ ತಪ್ಪಿಲ್ರಿ, ಅವ್ರ ಎಷ್ಟು ಜಿಗಿದಾಡಕತ್ತಾರ ಅವ್ರನ್ನ ಸುಮ್ ಬಿಡುದಿಲ್ಲ ಈಗ. ನಿಮ್ಮ ಅವ್ರನ್ನ ಬಿಡುದಿಲ್ಲ ಈಗ. ಅವ್ರನ್ನ ಎಲ್ಲಿ ಹೋಗ್ಯಾರ ಅವ್ರನ್ನ?
ನೀ ನೀ ಹಿಂಗ್ ಮಾಡೋದ್ ನೋಡಿ ಓಡ್ ಹೋಗ್ಬಿಟ್ರ ಅವ್ರು ಪಾಪ.
ಏ ಬಿಡುದಿಲ್ಲ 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 ಅವ್ರ. ನೀವು ಏನಾರ ಅನ್ರಿ ನೀವು.
ಏ ನನ್ನ ಮ್ಯಾಗ ಬಿದ್ದಿವೋ?
ಏ ಬಿಡುದಿಲ್ಲ ಬಿಡ್ರಿ ಅವ್ರನ್ನ ಈಗ ನಾವು ಬಿಡುದಿಲ್ಲ. ಎಲ್ಲಿ ಎಲ್ಲಿ ಹೋದ್ರ ಅವ್ರು? ಎಲ್ಲಿ ಹೋದ್ರ ಅವ್ರು? ಎಲ್ಲಿ ಹೋದ್ರ ಅವ್ರು? ಎಲ್ಲಿ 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 ಯಾರ ಅವ್ರು? ಏನು ನಮಗ ಕುಡ್ದು ನಮ್ಗ ಎದುರು ಮಾತಾಡ್ತಾರ ಅವ್ರು. ಎಲ್ಲಿ ಹೋದ್ರ ಅವ್ರು? ಬಿಡಂಗಿಲ್ಲ ಇವತ್ತವ್ರು. ಹಾ, ಇಲ್ಲೊಂದು ಕರಿ ಕುದುರೆ ನಿಂತತ್ತೆ, ಇದನ್ನ ಹತ್ಕೊಂಡು ಹೋಗವ್ರು ಹುಡುಕ್ಯಾಡ್ಕೊಂಡು ಬರ್ತಾನೆ ಇವತ್ತು. ಕರಿ ಕುದುರೆ ಐತಿ ಇಲ್ಲೇ, ಕರಿ ಕುದುರೆ ಹತ್ತೆ ಬಿಡ್ತಾನೆ ಅದನ್ನ. ತಡಿ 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 ತಡಿ, ಯಾಕೆ ಹಿಂಗ ಹೊಡ್ದತ್ತೋ ಕುದುರೆ? ಕುದುರೆ ಕಾಲಲ್ಲಿ ಎಲ್ಲದಕ್ಕ ನಿಂದ್ರವಲ್ಲ ಇದು. ಹಲೋ ನೀನು? ಹಾ ಹಾ ಏ ಕುದುರೆ ಕುದುರೆ, ಆ ಏ ಭಾರಿ ತಪ್ಪದ ಹುಡ್ಕ ಹುಡುಕಾಡ್ತಾನೆ. ಬಿಡಲ್ಲ ಅವ್ರನ್ನ, ಬಿಡಲ್ಲ ಬಿಡಲ್ಲ ಬಿಡಲ್ಲ.
ಜಕ್ಕೊಂಡು ಹೋಗತ್ತಲ್ಲ. ಏ ಅದು ಕಟ್ಟಿ ಪಟ್ಟಿ ಕಾಣೋದಿಲ್ಲ ಕುದುರೆಗೆ. ಓ ಏ ಹೈ ಹಾಜಿ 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 ಓ ಕಿತ್ತ ಹೋಗತ್ತದ ಅಲ್ಲ ನೀನು. ಓಹೋ ಓ ಓ ಇತ್ತ ಕಬ್ಬಿ ಹೋಗತ್ತೆ ಏನಿದೆ? ಏ ಬಂದ್ ಏ ಕಬ್ಬಿ ಕಬ್ಬಿ ಏ ಏ ಏ ಏ ಕುದುರೆ ಮರ ತು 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 ಏ ಕರೆ ಕುದುರೆ ಉಪಯೋಗ ಇಲ್ಲ. ತು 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 ತು. ಓ ಹೋ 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 ಹ ಹ ಏ ಹೋಗಲ್ಲ ಕುದುರೆಗೆ. ತೋ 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 ಏನಾತು ಕುದುರೆಗೆ? ಅಲ್ಲ ಅವನ ಅವನ ಮಕ್ಕಳಾಗ ಅವನ ಕುದುರೆ ಹೋಗೋದು ಮಾಡ್ತ ತಡಿದನ ಮಾಡ್ತಡಿ. ಹಾ ಹೋಗುಲ್ಲ ಹೋಗುಲ್ಲ. ಹಾ ಹೋಗ್ರಿ ಮಾತ್ಕೊಂಡು ಬರೀ ಮಾತು ಕೇಳಂಗಿಲ್ಲ ಬಿಡಂಗಿಲ್ಲ. ಎಂತ ಕುದುರೆ. ಹಾ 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 ಆಯ್ತು ತಡಿ. ಹಾ ಇದೇನ ಹಾವು ಐತೇನು ಮತ್ತೆ? ಏನೋ ಹಾವಿನ ಗತೆ ಕಾಣಕತ್ತತಿ. ಹಾ ಮಾಡೋಣ ಮಜಾ ಮಾಡೋಣ. ಹ್ಮ್ ನಿಂದ್ರಿ ಇವತ್ತಿದನ್ನ ಬಿಡುದಿಲ್ಲ ಕುದುರೆ. ಕುದುರೆ ನನ್ನ ಮಾತು ಕೇಳೋದಿಲ್ಲ ಅಂದ್ರೆ ಇವತ್ತಿದನ್ನ ಎತ್ತಿ ಇವ್ರನ್ನ ಹಾಕುದ. ಇದನ್ನ ನನ್ನ ನಾ ನಾವು ಹೊಲ ಕಬ್ಬು ಕಡ್ದು ಎಲ್ಲ ತುಳು ಸಾವ್ಕಾರ ತುಡುಗಿಲ್ಲ ಕಬ್ಬು ಕಡ್ದು ಮೇಯಿಸಿದಕ್ಕೂ ನನಗೆ ಅರಿವಿಲ್ಲ. ನನ್ನ ಎತ್ತಬೇಕಂತ ಗ್ವಾಡಿ ಜಕ್ಕೊಂಡ್ ಹೊಕ್ಕತ್ತಿ, ತೆಗ್ಗಿ ಜಕ್ಕೊಂಡ್ ಹೊಕ್ಕತ್ತಿ, ಎತ್ತಿ ಉರ್ದು ಹಾಕತ್ತ ನೀವು ಎತ್ತದನ. ಕರೆ ಕುದುರೆ ಅಂತೇಳಿ ಐನೂರು ರೂಪಾಯಿ ಕೊಟ್ಟು ತಗೊಂಡ್ರೆ ಮಾನ್ಯ ಇದು ಎತ್ತಿ ಒತ್ತಿದನ್ ಬುಡಾಂಗ್ಲಿ ಒತ್ತು ಬಿಡಾಂಗ್ಲಿ ಒತ್ತು. ಓ ಎತ್ತಿ ಉರ್ದು ಹಾಕ್ತಾನೆ ಬಿಡುದ್ರಿ ಒತ್ತು ಬಿಡುದ್ರಿ ಒತ್ತು. ಹ್ಮ್ ಓ ಹ್ಮ್
ಏ ಗಣೇಶ್ವರ, ಏನ್ರಿ ನಿಮ್ಮ ಆ ಮನುಷ್ಯ ಏನ ಜಗ್ಗಾಡಕತ್ತಾನಲ್ರಿ? ಏ ಮತ್ತೆ ನಿಷೇಧ ಏನ ಮಾಡ್ಕೊಂಡ್ ಹಿಡ್ಕೋದನ್ರಿ ಮತ್ತೆ ಏನ ಅಂತಲ್ಲ.
ಗಾಡಿ ಗಾಡಿ ಊರ್ಲಾಕತ್ತನಲ್ರಿ ಅಂತ ಹುಚ್ಚದನ್ರಿ ನಿಮ್ಮ ಆಳ್ ಮನುಷ್ಯ ಅವನು. ಅಯ್ಯೋ
ಅವಾಗ ಅದು ಕಾಡ್ತೈತಿಲ್ರ ಅವಂಗ.
ಹೈಗ್ ಹೈಗ್ ಓ
ಗಣೇಶ್ವರ, ಏ ಕಲ್ಯ, ಗಣೇಶ್ವರ ನಿಮ್ ಕಲ್ಯ ಏನೋ ಮಾಡಕತ್ತ ನೋಡ್ರಿ ಇಲ್ಲಿ.
ಓ ಓ
ಸಾವ್ಕಾರ ನೋಡ್ರಿ ಅಲ್ಲಿ. ಆ ಗಾಡಿ
ಹ್ಮ್ ಹ್ಮ್
ಏನ್ ಊರ್ಲಾಗತ್ತಾನ ನ್ಯಾಯ ಜಗಕತ್ತಾನ.
ಹ್ಮ್ ಏ ಏ ಇಲ್ಲದ್ರ ಇಲ್ಲ ನಿಮ್ಮನ್ನು ಬಿಡುದಿಲ್ಲ.
ಏನ್ ಏನ್ ಅಲ್ಲ ಇದನ್ನ ಏನ್ ಮಾಡಿ ಇದನ್ನ?
ಆ ಏ
ಹುಚ್ಚ ತಗದಿಲ್ಲ, ಹುಚ್ಚ ಹುಚ್ಚ
ಏ ಕುದುರೆ ನನ್ನ ಮಾತು ಕೇಳವಲ್ರಿ. ಏ ಏ ಸಾವ್ಕಾರ.
ಕುದುರೆ ಅಲ್ಲಲ್ಲಿ ಇದೆ ಹುಚ್ಚ, ಗಾಡಿಲೇ ಇದೆ.
ಹಾ
ನಿಷೇಧ ಏನ್ರಿ
ಗಾಡಿ ಗಾಡಿ
ಏ ಯಾರ್ರಿ?
ಕಾಣ್ತಾರ ನೋಡ್ಲಿ.
ಏ ನಿಮ್ಗ ನಿಮ್ ನಿಮ್ಮ ಕಣ್ಣು ಸರಿಯಾಗಿ ಕಾಣಲ್ರಿ.
ಹುಚ್ಚ ಹುಚ್ಚ.
ಈಗ
ಕುದುರೆ ಅದು ಅಲ್ಲಿ ಕೋಳಿ ಕೀ ನೋಡ್ರಿ, ಕುಡಿದ ಕುದುರೆ ಕೀ
ಅಲ್ಲ ಇದು ಇದು ಏನಂತ ತಿಳ್ಕೊಂಡ್ ತಗೊಂಬಂದಿ ನೀನು?
ಮತ್ತೆ ಕುದುರ್ರಿ.
ಕುದುರೆಯಲ್ಲಿ ಇದು ಗಾಡಿಲಿ
ಏ ಅಲ್ರಿ, ಯಾರಂದ್ರಿ?
ಅದೇ ಕುದುರೆ
ಗಾಡಿ
ಅಲ್ಲಿಂದ ಹತ್ತಿ ಬಂದೇನ್ರಿ. ನನಗೇನ್ ಸೈಕಲ್ ಹೊಡ್ಯಾಕ್ ಬರ್ತೇನ್ರಿ? ನಾ ಕುದುರೆ ಹತ್ತಿ ಬಂದೇನ್ರಿ.
ಅದು ಗಂಡ ಹೇಳೈತೆ ನೋಡ್ತೇವೆ ಎಲ್ಲ.
ಏ ಇದು ಗಂಡ ನಾ ಗಂಡ ಕುದುರೆ.
ಆ ಹುಚ್ಚ
ಏ
ನೋಡು
ಅವಂಗ.
ಪೂರ ಪೂರ
ಏನ್ರಿ ಇದು?
ಗಾಡಿಲಿ ಅದು ನೋಡು.
ಹೌದ್ರಾ?
ಏ
ಯಾ ನೋಡ್ತೀನ್ರಿ.
ತೆಗೆದ್ ನೋಡ.
ಏನ್ ಲೇ ಕಲ್ಲೆ ಕುಡಿದ್ನಿ ಅಂತ ಕುಡಿದ್.
ಯಾ ಇದಕ್ಕೆ ಯಾಡ ಕಾಲ ಅಲ್ರಿ?
ಏ ಮತ್ತೆ ಇದು ಏ ಏ ಎಚ್ಚರ ಆಗುತ್ತೆ ಕಣ್ ತೆಗೆದು ನೋಡು.
ಗಾಡಿ ಹೌದ್ರಿ? ಇದು ಗಾಡಿ ಏನ್ರಿ? ಯಾಡ ಕಾಲ ಅಲ್ರಿ ಮತ್ತೆ ಇದಕ್ಕೆ? ಹೌದ್ರಿ?
ಏ
ನೋಡು ನಿಮ್ ಬೈಕ್ ಬೈಕ್ ಇವ್ರದ್ದು ಅವ್ರದ್ರಿ ಇದು.
ವಾ ಯಾ ಕುದುರೆ ಮಾರಿ ತಗೊಂಬನ್ರಿ
ನಡಿ, ಅವ್ರಿಗೆ ನಿಶೆ ಹೆಚ್ಚಾಗತ್ತೆ.
ಸಾವ್ಕಾರ, ಕುದುರೆ ಮಾರಿ ಗಾಡಿ ತಗೊಂಬನ್ರಿ.
ಏ ಇನ್ನೊಂದ್ಸರಿ ತಂದು ಕುಡ್ಸಕ್ ಹೋಗ್ರಿ ಇವಂಗ.
ಏನ್ರಿ, ನನಗ ಅದಕ್ಕೆ ನೀವು ಏನ್ರಿ, ನಾ
ಕುಡ್ಸಿರಿ ನಾವು.
ಹೋಗ್.
ಬ್ಯಾಡ ಬೇಡ ಅಂದ್ರೆ ಕರೆದು ಕುಡಿಸಿದಾರ ನೀವ ರೀ.
ಏ ಹೊಲ ನೋಡ್ಕೊಂಡ್ ನೀನು.
ಏ ಇಲ್ಲ ಇಲ್ರಿ, ಗಾಡಿ ಬರ್ರಿ, ಗಾಡಿ ಬರ್ರಿ, ಏ ಗಾಡಿ ಬರ್ರಿ, ಬರ್ರಿ ಬರ್ರಿ, ಹೋಯ್ ಬರ್ರಿ, ಬರ್ರಿ ಬರ್ರಿ.